ನಮಸ್ಕಾರ ರೀ ಎಲ್ಲರಿಗೂ. ಕೈಯನ್ನ ಹಚ್ಚೋದು ಬ್ಯಾಡ್ರಿ, ಈ ರೀತಿ ಜೋಳದ ರೊಟ್ಟಿ ಉಬ್ಬಿ ಬರ್ತಾವ್ರಿ. ಈಗ ನೋಡ್ರಿ, ಇಲ್ಲಿ ಜೋಳದ ರೊಟ್ಟಿ ಒಳಗೆ ಬಿಸಿ ಬಿಸಿ ರೊಟ್ಟಿಯಾಗ ಈ ರೀತಿ ಖಾರ ಹಾಕೊಂಡ ಬೆಣ್ಣೆ ಹಾಕೊಂಡ್ ರೊಟ್ಟಿ ತಿಂದ್ರ ಪೈಲಾದ್ದನ ನೆನಪಾಕತ್ರಿ. ಹಳಿ ಕಾಲದ ರೆಸಿಪಿ ರೀ ಇದು. ಈ ರೀತಿ ಖಾರ ಬೆಣ್ಣೆ ಹಾಕೊಂಡ 2 ಅಥವಾ 4 ರೊಟ್ಟಿ ತಿಂತಿಂದ ಹೊಲಕ್ಕೆ ಹೋಗೋ ಮಂದಿರಿ. ಆ ರೆಸಿಪಿ ಮರಿ ಆದದ್ದು ಈಗ ನಾವು ತರಾಕತ್ತೀವ್ರಿ. ಇಲ್ಲಿ ನೋಡ್ರಿ, ಈಗ ರೊಟ್ಟಿ ಮಾಡೋದಕ್ಕೆ ಹಿಟ್ಟ ಚಾನಸ್ಕೊಳಕತ್ತೀವಿ ನೋಡ್ರಿ. ಅದಕ್ಕಿಂತ ಮುಂಚೆ Ammana aduge ಚಾನಲ್ಗೆ ಸ್ವಾಗತ. ಇಲ್ಲಿ ಜೋಳದ ರೊಟ್ಟಿ ಮಾಡೋದಕ್ಕೆ ಚಾನಸ್ಕೊಳಕತ್ತೀವಿ ನೋಡ್ರಿ. ಈ ರೀತಿ ಒಂದು ಸ್ವಲ್ಪ ಹೊಳ ಮಾಡಿ ಅದ ಹಿಟ್ಟಿನ್ಯಾಗ ಜೋಳ ಆತಿ ಬಿದ್ದಿರ್ತಾವ್ರಿ. ಈ ರೀತಿ ಚಾನ್ಸೆ ರೊಟ್ಟಿ ಮಾಡ್ಬೇಕ್ರಿ. ಈಗ ನೋಡ್ರಿ, ಇಲ್ಲೇ ನೀರು ಹಾಕೋಬೇಕಾದ್ರ ಕುದಿ ಕುದಿ ನೀರು ಹಾಕೋಬೇಕಾದ್ರೆ ಇಷ್ಟ ತೆಗ್ಗ ಮಾಡ್ಬೇಕ್ರಿ. ಇಲ್ಲೇ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದೀವ್ರಿ. ಈಗ ನೋಡ್ರಿ, ಬಿಸಿ ಬಿಸಿ ನೀರು ತಂದ ಅಲ್ಲೇ ತೆಗ್ಗ ಮಾಡಿದಾಗ ಹಿಟ್ಟಿನ್ಯಾಗ ಹಾಕಿದೀವಿ ನೋಡ್ರಿ. ಈ ರೀತಿ ದಂಡಿವಾರಿ ದಂಡಿವಾರಿ ಚಲೋ ತಂಗೆ ಅಷ್ಟು ಅದ್ರೊಳಗೆ ತಕ್ಕೊಂಡು ತಕ್ಕೊಂಡ ಅದು ನೀರು ಇದ್ದದ್ದೆಲ್ಲ ಹೋಗಿ ಹಿಟ್ಟ ಅದು ಸೇರಿ ಗಟ್ಟಿ ಆಗ್ಬೇಕ್ರಿ. ಅಲ್ಲಿವರೆಗೆ ತಿರುವಾಡ್ಕೋಬೇಕ್ರಿ ಅದನ್ನು. ನೋಡ್ರಿ, ಈಗ ಈ ರೀತಿ ಚಮಚಕ್ಕೆ ಒಣ ಹಿಟ್ಟು ಹಾಕಿ ತೆಗಿಬೇಕ್ರಿ. ಅದ್ರ ಮ್ಯಾಗಿಂದು ಹಂಗೆ ತೆಗಿಬಾರ್ದು, ಹಿಟ್ಟು ಭಾಳ ಸುಡ್ತಿರ್ತೈತೆ ಅದು. ನೋಡ್ರಿ, ಈ ರೀತಿ ಅಷ್ಟು ಒಣ ಹಿಟ್ಟು ಹಾಕೊಂಡು ತೆಗೆದ ಕೆಸಿಂದ ಅದ್ರ ಮ್ಯಾಲ ಒಣ ಹಿಟ್ಟ ಹಾಕಿ ಹಾಕ್ಯನ ಈ ರೀತಿ ಅಷ್ಟು ಆರಿಸ್ಕೋದ್ರಿ ಅದನ್ನು. ಫಸ್ಟ ಆರಿಸ್ಕೊಂಡಿಂದ ಇಲ್ಲಿ ನೋಡ್ರಿ, ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡ ಹಿಟ್ಟನ್ನ ನಾದ್ಕೋಬೇಕ್ರಿ. ಒಮ್ಮಿಗಿಲ್ಲೇ ನೀರು ಹಾಕಬಾರ್ದು. ನೋಡ್ರಿ, ಈ ರೀತಿ ಅಗ್ದಿ ನಾವು ಎಷ್ಟು ಭಾರ ಹಾಕ್ಯಾಕೆ ಹಿಟ್ಟನ್ನ ಹಾಕ್ತೀವೋ ಅಷ್ಟ ರೊಟ್ಟಿ ಭಾಳ ಚಲೋ ಆಕ್ಕಾವ್ರಿ. ಬೇಕಾದಂಗೆ ಹೋಳ್ಗಿಕ್ಕಿಂತಲೂ ಮೆತ್ತಗೆ ಆಕ್ಕಾವ್ರಿ ಜೋಳದ ರೊಟ್ಟಿ. ಹಲ್ಲಿಲ್ದವ್ರು ಬೇಕಾದಂಗೆ ತಿನ್ಬೋದ್ರಿ ರೊಟ್ಟಿ. ಈ ರೀತಿ ಆಕ್ಕವು. ಈ ರೀತಿ ರೊಟ್ಟಿ ಮಾಡ್ಕೊಂಡ ಒಂದು ಡಬ್ಬ್ಯಾಗ ಮುಚ್ಚಿಟ್ರ ಮರುದಿವ್ಸ ಸಹಿತ ಹಂಗೆ ಇರ್ತಾವ್ರಿ. ನೋಡ್ರಿ, ಇಲ್ಲೇ ಹಿಟ್ಟಂತೂ ರೆಡಿ ಆಗೈತಿ. ರೊಟ್ಟಿ ಮಾಡೋದಕ್ಕೆ ನೋಡ್ರಿ, ಇಲ್ಲೇ ಒಂದೊಂದಾಗೆ ಉಳ್ಳಿ ತಗೊಳಕತ್ತೀವಿ ಈಗ. ನೋಡ್ರಿ, ಈ ರೀತಿ ಉಳ್ಳಿ ಮಾಡ್ಕೋಬೇಕ್ರಿ. ಒಂದು ಸ್ವಲ್ಪ ಒಣ ಹಿಟ್ಟಿನ್ಯಾಗ ಎದ್ದುದ್ರಿ. ಇಷ್ಟೊಂದು 2 ಸಲ ಬಡದ ಕೆಸಿಂದ ಆ ನಂತರ ಇಲ್ಲಿ ನೋಡ್ರಿ, ಒಣ ಹಿಟ್ಟು ಹಾಕಿ ಚಾಲು ಮಾಡೋದ್ರಿ ತಟ್ಟಕ ರೊಟ್ಟಿ. ನೋಡ್ರಿ, ಅದು ರೊಟ್ಟಿ ಎಡ್ಡು ಕೈಲೇ ಬಡಿವರೆಗೂ ಈ ರೀತಿ ಕಿರ್ಬಾಳ ಅಲ್ಲಿ ಹಚ್ಚಬೇಕ್ರಿ. ಅದನ್ನ ರೊಟ್ಟಿಗೆ ಕಂಪಲ್ಸರಿ ರೊಟ್ಟಿ ಕಟ್ ಆಗಬಾರ್ದು ಅನ್ನೋದಿದ್ರೆ ಹಚ್ಚಬೇಕ್ರಿ. ಅಂದ್ರೆ ರೊಟ್ಟಿ ಕಟ್ ಆಗಂಗಿಲ್ರಿ ಒಟ್ಟ.
ನೋಡ್ರಿ, Ammana aduge ಚಾನಲ್ದಾಗ ಎಲ್ಲ ಥರ ರೊಟ್ಟಿಗಳು ತೋರ್ಸಿವ್ರಿ ನಾವು. ಸಜ್ಜಿ ರೊಟ್ಟಿ, ಗೊಂಜಾಳ ರೊಟ್ಟಿ, ಅಕ್ಕಿ ರೊಟ್ಟಿ, ಜೋಳದ ರೊಟ್ಟಿ ಅಂತೂ ತೋರ್ಸಿವ್ರಿ. ಒಂದ್ಸಲ ಹೋಗಿ ನೋಡಿ ಬರ್ರಿ. ಈ ರೀತಿ ಹೋಳ್ಗೆ ಥರ ರೊಟ್ಟಿ ಬೇಕಾದ್ರೆ ಈ ವಿಡಿಯೋ ಮುಗಿವರೆಗೆ ನೋಡ್ರಿ, ನಾವು ಎಷ್ಟು ಇದನ್ನ ಮಾಡೀವಿ ಅನ್ನೋದು. ಅಲ್ಲಿ ನೋಡ್ರಿ, ಗ್ಯಾಸ್ ಮೇಲೆ ತೆವಿ ಇಟ್ಟು, ತೆವಿ ಅಂತೂ ಕಾದೈತಿ. ಅದಕ್ಕೊಂದು ಸ್ವಲ್ಪ ಎಣ್ಣೆ ಹಚ್ಚಿವ್ರಿ ನಾವು, ಗಾಂಧಿ ಎಣ್ಣೆ. ಫಸ್ಟ ಎಣ್ಣೆ ಹೆಚ್ಚಿದೀವಿ ಅಂದ್ರೆ ಈ ರೀತಿ ರೊಟ್ಟಿ ಮನ್ನಗಂಡ ಸರ್ದಾಡ್ತಾವ್ರಿ, ಎಲ್ಲಿ ತೆವಿಗೆ ಹಿಡ್ಕೊಳಂಗಿಲ್ಲ. ಕಂಪಲ್ಸರಿ ಎಣ್ಣೆ ಹಚ್ಚಿ ರೊಟ್ಟಿ ಮಾಡ್ತೀವ್ರಿ ನಾವಂತರು. ನೋಡ್ರಿ, ಈಗ ತಿರಿ ಹಾಕಿದೀವಿ. ತಿರಿ ಹಾಕಿ ನೋಡ್ರಿ, ಈಗ ಮತ್ತೊಂದು ಸಲ ತಿರಿ ಉಗಿದ್ವಿ. ಇಷ್ಟು ಉಗಿದು ಬಿಟ್ರೆ ಸಾಕ್ರಿ, ಎಲ್ಲಿ ಒಂದು ಕೈ ಅಂತೂ ಹಚ್ಚೇ ಇಲ್ರಿ, ಎಲ್ಲಿಯೂ ಒಂದು ಬಟ್ಟೆನೂ ತಗೊಂಡ ಒತ್ತಿಲ್ರಿ ಒಟ್ಟ ರೊಟ್ಟಿಗೆ. ನೋಡ್ರಿ, ಈ ರೀತಿ ತಾನಾಗೆ ಉಬ್ಬಿ ಬಂದಾವ್ರಿ ರೊಟ್ಟಿ. ಈ ರೀತಿ ಆಗ್ಬೇಕಾದ್ರ ನಾವು ಏನು ತೋರ್ಸಿವ್ರಲ್ಲ, ಈ ರೀತಿ ಜಿಗಟ್ ಹಾಕೋರಿ, ಹಿಂಗ ನಾದ್ರಿ, ರೊಟ್ಟಿ ಬಡೀರಿ, ರೊಟ್ಟಿ ಅಂತೂ ಮಸ್ತ್ ಆಕ್ಕಾವ್ರಿ. ನೋಡ್ರಿ, ಈಗ ಎರಡನೇದು ಮಾಡಾಕತ್ತಿದೀವಿ ಮತ್ತು. ನೋಡ್ರಿ, ಈ ರೀತಿ ಅದನ್ನೂ ರೊಟ್ಟಿ ಮಾಡ್ಕೋತೀವಿ ನೋಡ್ರಿ. ಈಗ ಇದೇ ರೀತಿ ಮಾಡಿ ಇಟ್ಕೊಂಡ್ರೆ, 2 ದಿವ್ಸ ಮಾಡಿ ಇಟ್ಕೊಂಡ್ರು ರೊಟ್ಟಿ ಅಂತೂ ಕೆಡೋದಿಲ್ರಿ ಇವು. ನೋಡ್ರಿ, ಈಗ ಇಷ್ಟ ಆದ ಗುಪ್ಲೆ ಇನ್ನು ಎಡ್ಡು ಕೈಲೆ ಅದ ಒಂದು ಸ್ವಲ್ಪ ಆಚ್ಕಿಂದಟ ಈಚ್ಕಿಂದಟ ಈ ರೀತಿ ಹಿಟ್ಟು ಕೈಗೆ ಹಚ್ಕೊಂಡು ಎಡ್ಡು ಕೈಲೆ ಈ ರೀತಿ ಪಡ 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 ಬಡಿದ್ರು ನೋಡ್ರಿ, ರೊಟ್ಟಿ ತಾನ ದೊಡ್ಡದಾಕತ್ರಿ. ನೋಡ್ರಿ, ಇಲ್ಲೇ ಬಡಿದ್ ತೋರ್ಸ ಆತದಿವು. ಈ ರೀತಿ ಮಾಡಿದ್ರೆ ಭಾರಿ ಮಸ್ತ್ ಆಕತ್ರಿ. ನೋಡ್ರಿ, ಎಲ್ಲಿ ಇದಾಗಂಗಿಲ್ಲ. ಈಗ ಅದು ಒಂದು ರೆಡಿ ಆತ್ ನೋಡ್ರಿ, ತೆವಿಗೆ ಹಾಕಾಗ್ತದಿವು. ನೋಡ್ರಿ, ಈ ರೀತಿ ಒಂದು ಕಾಟನ್ ಬಟ್ಟಿಲೆ ಈ ರೀತಿ ನೀರು ಹಚ್ಚೋದ್ರಿ ರೊಟ್ಟಿಗೆ. ನೀರು ಹಚ್ಚಿ ಒಂದು ಸ್ವಲ್ಪ ರಾಗನ ರೊಟ್ಟಿ ತಿರಿ ಹಾಕ್ಬೇಕ್ರಿ. ಹೊಟ್ಟಿ ಉಬ್ಬಿ ಬರ್ಬೇಕಾದ್ರ, ರೊಟ್ಟಿ ಪುರೇ ಟೈಪ್ ಉಬ್ಬಬೇಕಾದ್ರ ರೊಟ್ಟಿಗೆ ನೀರು ಹಚ್ಚಿದ ಗುಪ್ಲೆ ಜಲ್ದಿ ತಿರಿ ಹಾಕ್ಬೇಕ್ರಿ. ಅಂದ್ರೆ ಈ ರೀತಿ ರೊಟ್ಟಿ ಪುರೇದ ಗತೆ ಉಬ್ಬಿ ಬರ್ತಾವ್ರಿ ಪೂರ್ಣ. ನೋಡ್ರಿ, ಈಗ ತೋರ್ಸಾಕತ್ತೀವಿ ಇಲ್ಲಿ ನಾವು. ನೋಡ್ರಿ, ಈಗ ಯಾವ ರೀತಿ ಆಗ್ಯಾವ ಅನ್ನೋದು. ಈಗ ನೋಡ್ರಿ, ಈಗ ಮತ್ತೊಂದು ಮೂರನೇದು ರೊಟ್ಟಿ ಬಡಿಯಾಕತ್ತೀವಿ ನೋಡ್ರಿ ಇಲ್ಲಿ. ಇದೇ ರೀತಿ ಅಷ್ಟು ನಾದಿದಂಥ ಹಿಟ್ಟ ಅಷ್ಟು ಇದೇ ರೀತಿನ ಮಾಡ್ಕೊಂಡಿವ್ರಿ ನಾವು. ರೊಟ್ಟಿ ಅಂತೂ ಎಲ್ಲಿ ಒಂದು ಕಟ್ ಆಗಂಗಿಲ್ಲ, ಎಲ್ಲಿ ಇದಾಗಿಲ್ಲ, ಅಷ್ಟು ಹಿಂಗ ಉಬ್ಬಿ ಬಂದವ್ರಿ. ಅಷ್ಟು ಹಿಟ್ಟನ ಹದ ಆಗಿರ್ತೈತ್ರಿ. ಬೀಸುದನು ಬೀಸಲ್ಲಿನೂ ಭಾಳ ಮಹತ್ವ ಇರ್ತೈತ್ರಿ. ಹಿಟ್ಟ ಸಣ್ಣಂಗೆ ಬೀಸಿದ್ರೆ ಈ ರೀತಿ ರೊಟ್ಟಿ ಆಕಾವ್ರಿ. ಹಿಟ್ಟು ದಪ್ಪ ಆತಂದ್ರ ಮತ್ತು ರೊಟ್ಟಿ ಹೊಟ್ಟೆ ಉಬ್ಬಂಗಿಲ್ರಿ.
ರೊಟ್ಟಿ ಮಿದುನು ಆಗಂಗಿಲ್ಲ, ಬಿರ್ಸಾಕವ್ರಿ. ಮತ್ತು ನೋಡ್ರಿ, ಈಗ ಇಲ್ಲೇ ಮೂರನೇದನ್ನು ತೆವಿಗೆ ಹಾಕಿದೀವಿ. ಅದಕ್ಕೂ ಇದೇ ರೀತಿ ನೋಡ್ರಿ, ಒಂದು ಒಬ್ಬ ರೊಟ್ಟಿ ಆಗುವವರೆಗೆ ತೆವಿ ಎಲ್ಲಿ ದಂಡಿವರೆಗೆ ಏನೂ ಹತ್ತಿಲ್ರಿ ತೆವಿಗೆ. ಎಣ್ಣೆ ಹೆಚ್ಚಿದ್ರೆ ಈ ರೀತಿ ರೊಟ್ಟಿ ಘನ ಘನ ತಾವ ತಿರುಗ್ತಾವ್ರಿ ತೆವಿ ಒಳಗೆ. ನೋಡ್ರಿ, ಇಲ್ಲೇ ಯಾವ ರೀತಿ ಉಬ್ಬಿ ಬರ್ತಾವ ಅನ್ನೋದು ನಾವು ನಿಮಗೆ ತೋರ್ಸಕತ್ತೀವ್ರಿ. ಇದೇ ರೀತಿ ಆಗ್ಯಾವ್ರಿ ಅಷ್ಟು ರೊಟ್ಟಿ. ನೋಡ್ರಿ, ಈಗ ಪುರೇಕ ಇದಕ್ಕೆ ಏನು ಡಿಫ್ರೆಂಟ್ ಐತಿ ನೋಡ್ರಿ, ಎಷ್ಟು ಚಂದ ಉಬ್ಬಿ ಬಂದವು ನೋಡ್ರಿ. ಈ ರೀತಿ ಮಾಡಿ ಇಟ್ಕೊಂಡ್ಬಿಟ್ರೆ ಮುಗೀತ್ರಿ. ನೋಡ್ರಿ, ಈಗ ಹೊಳ್ಳಿಸಿ ಒಂದು ಸ್ವಲ್ಪ ಬೇಯಿಸ್ಕೊಂಡಿವಿ ಅಂದ್ರೆ ಮುಗೀತು, ರೊಟ್ಟಿ ಅಂತೂ ರೆಡಿ ಆಗ್ಯಾವ್ರಿ. ನೋಡ್ರಿ, ಈಗ ಇಲ್ಲಿ ಇಡಾಕತ್ತೀವಿ ನೋಡ್ರಿ, ಒಂದೊಂದಾಗೆ ಮಾಡಿದಂಥ ರೊಟ್ಟಿ ಎಲ್ಲ ತಂದು ಪ್ಲೇಟಿಗೆ ಇಡಾಕತ್ತೀವಿ ನೋಡ್ರಿ. ನಾವು ಮಾಡುವಂಥ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೇನೆ ರೀ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.